ಶಿತನಾಗನಾಥನ ಸುತನ ಶರಹತಿಯಿಂದ ಹತನಾದ ಪಿತನನ್ನು ತತ್ರಿಯ ಝಾವದಿ ನಿಲ್ಲಿಸಿದ ವರಗುರುನಾಥನಿಗೆ ಅತಿ ಭಕ್ತಿಯಲ್ಲಿ ನೆನೆಸುವೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆದಿಶಕ್ತಿಯಾಗಿರುವಂಥ ಜಗನ್ಮಾತೆ ಕಾಳಿಕಾದೇವಿಯಲ್ಲಿ ನಮಸ್ಕರಿಸುತ್ತಾ, ಸೃಷ್ಟಿಕರ್ತನಾಗಿರ್ತಕ್ಕಂಥ ಆ ವಿಶ್ವಕರ್ಮನಲ್ಲಿ ಕೂಡ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ಕೂಡ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರತಕ್ಕಂಥ ತಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಚೇತನಾಮೂರ್ತಿಯಾಗಿರುವಂಥ ಆ ವಿಶ್ವಕರ್ಮ ಪ್ರಭುವಿಗೆ ವಂದಿಸುತ್ತಾ, ಇವತ್ತಿನ ದಿವಸ ಈ ವಿಜಯಪುರ ನಗರದ ವಿಶ್ವಕರ್ಮ ಬಡಾವಣೆ ಅನ್ನುವಂಥ ಒಂದು ನಗರದ ಉದ್ಘಾಟನೆ ಕಾರ್ಯಕ್ರಮವನ್ನು ನಮ್ಮ ಗಿರವಂಕರ್ ಬಂಧುಗಳು ಹಾಗೂ ಅವರ ಸಹೋದರರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಿಂದ ಅವರು ಇದಕ್ಕಿಂತ ಪೂರ್ವದಲ್ಲಿ ಸಾಕಷ್ಟು ಬಡಾವಣೆಗಳನ್ನು ಮಾಡಿದಾರಂದ್ರೆ ಶ್ರೀಕಾಂತ್ ಅವರು ಹೇಳಿದರು. ಆದರೆ ಆವಾಗ ಅವರಿಗೆ ಈ ವಿಚಾರ ಇರಲಿಲ್ಲ. ಈಗ ಭಗವಂತ ಅವರಿಗೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಈ ಬಡಾವಣೆಯನ್ನು ಮಾಡುವಂತಹ ಉದ್ದೇಶವನ್ನು ಕೊಟ್ಟಿದ್ದಾನೆ. ಇಲ್ಲಿ ನಮ್ಮವರಿಗೆ ಆಗಿರ್ತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ನಮ್ಮ ಸಮಾಜದ್ದೇ ಒಂದು ಬಡಾವಣೆಯನ್ನು ಮಾಡಬೇಕನ್ನುವಂಥ ಒಂದು ವಿಚಾರದಿಂದ ಮಾಡಿರ್ತಕ್ಕಂಥ ಈ ಒಂದು ಬಡಾವಣೆಯಲ್ಲಿ ಸಮಾಜ ಬಾಂಧವರು ಕೂಡ ಅಷ್ಟೇ ಸಹಕಾರದಿಂದ ಈ ಬಡಾವಣೆಯಲ್ಲಿ ತಾವು ವಾಸಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಬರೇ ನಿವೇಶವನ್ನು ತಗೊಂಡೀವಿ ಅಂತ ಹೇಳಿ ಕುತ್ಕೋಬೇಡ್ರಿ. ಈ ಬಡಾವಣೆಗೆ ಒಂದು ವಿಶ್ವಕರ್ಮನ ಮೂರ್ತಿಯಾಗಿ ಈ ಬಡಾವಣೆಯಲ್ಲಿ ನಾವು ನಮ್ಮ ವಾಸಕ್ಕಾಗಿ ಮನೆಗಳನ್ನು ನಿರ್ಮಾಣ ಮಾಡಿ ವಾಸ ಮಾಡಿದಾಗ ಆ ನಗರಕ್ಕೆ ಒಂದು ಒಳ್ಳೆಯ ಕೀರ್ತಿ ಬರ್ತದೆ. ಅದರಂತೆಯೇ ನಾವು ಕುಲಬಾಂಧವರೆಲ್ಲರೂ ಕೂಡ ಒಂದೇ ಕಡೆ ಇರುವುದರಿಂದ ನಮಗೆ ಸಂಸ್ಕೃತಿ ಹಾಗೂ ಸಾಹಿತ್ಯ ಹಾಗೂ ನಮ್ಮ ಪರಂಪರೆ ಇವುಗಳನ್ನೆಲ್ಲವನ್ನು ಉಳಿಸ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಯಾಕಂದ್ರೆ ಇಲ್ಲಿ ಎಲ್ಲವನ್ನು ಅವರು ಏರ್ಪಡಿಸಿದ್ದಾರೆ. ಗುರುಪಾಠಶಾಲೆಯನ್ನು, ವೇದ ಪಾಠಶಾಲೆಯನ್ನು ನಿರ್ಮಾಣ ಮಾಡ್ಲಿಕ್ಕತ್ತಾರ, ಗೋಶಾಲೆಯನ್ನು ನಿರ್ಮಾಣ ಮಾಡ್ಲಿಕ್ಕತ್ತಾರ. ಅದರಂತೆ ಎಲ್ಲರಿಗೂ ಹುಡುಗರಿಂದ ಹಿಡಿದು ಮುದುಕರವರೆಗೂ ಬೇಕಾಗುವಂತಹ ಎಲ್ಲ ಸೌಕರ್ಯಗಳನ್ನು ಅವರು ಅಳವಡಿಸ್ಲಿಕ್ಕತ್ತಾರ. ಅದರ ಸದುಪಯೋಗ ನಾವು ಸಮಾಜ ಬಾಂಧವರು ತೆಗೆದುಕೊಳ್ಬೇಕು. ಅದರಂತೆಯೇ ಇಲ್ಲಿ ಗುರುಮಠಗಳನ್ನು ನಿರ್ಮಾಣ ಮಾಡಲಿಕ್ಕೆ ಭೂಮಿಯನ್ನು ಕೊಡ್ತಾ ಇದ್ದಾರೆ. ಆ ಭಗವಂತ ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ ಹಾಗೂ ಸಂಪತ್ತನ್ನು ಕೊಟ್ಟು ಸದಾಕಾಲ ಅವರನ್ನೆಲ್ಲರನ್ನು ಕಾಪಾಡಲಿ. ಅದರಂತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸರ್ವರಿಗೂ ಹಾಗೂ ಸಮಾಜಕ್ಕೂ ಕೂಡ ಭಗವಂತ ಉತ್ತರೋತ್ತರ ವೃದ್ಧಿಯನ್ನು ಕೊಡಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಶ್ರೀ ವಿಶ್ವಕರ್ಮ.
ಈ ನಿವೇಶನದಲ್ಲಿ ವಾಸ ಮಾಡುವಂಥ ಎಲ್ಲ ಸಮಾಜದ ಬಂಧುಗಳು ಒಟ್ಟಾಗಿ ನಾವು ಬಾಳುವುದಾದರೆ ಬಹಳ ಸುಂದರ ಸಮಾಜ ಕಟ್ಟಲಿಕ್ಕೆ ಸಾಧ್ಯ, ಎಲ್ಲ ರಂಗದಲ್ಲೂ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಅನ್ನುವಂಥ ಗುರುಗಳ ಆಶೀರ್ವಾದ ನೆಮ್ಮದಿಯನ್ನು ಕೊಡ್ತಾ ಇದೆ. ಅಂತಹ ಆಶೀರ್ವಚನವನ್ನು ನೀಡಿದಂಥ ಪರಮಪೂಜ್ಯ ಮಹೇಂದ್ರ ಮಹಾಸ್ವಾಮಿಗಳು ಮೂರುಜಾವ ಮಠ ಅವರಿಗೆ ಅನಂತ ಭಕ್ತಿಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ.